ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ ಶ್ರೀನಿವಾಸ್ ನಾಯ್ಕ್. ಇವತ್ತು ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ಉತ್ತರ ಕನ್ನಡ ಎನ್ನುವುದೊಂದು ಭೂಸ್ವರ್ಗ ಅಂತ ಹೇಳ್ತಾರಲ್ಲ, ಹಾಗೆ ಆ ಭೂಸ್ವರ್ಗದ ಹೃದಯ ಭಾಗದಲ್ಲಿರುವಂಥ ನಮ್ಮ ಹೊನ್ನಾವರ ಅಂದರೆ ನನ್ನ ಊರು, ಸ್ವಂತ ಊರು. ಆ ಊರಿನ ಒಂದು ಸಣ್ಣ ಒಂದು ಝಲಕ್ಕನ್ನು ತೋರಿಸುವ ಅಂತ ಹೇಳ್ಕೊಂಡು ಇವತ್ತು ಹೀಗೆ ರೋಡಲ್ಲಿ ಹೋಗ್ತಿರುವಾಗ ವಿಡಿಯೋ ಮಾಡಿದ್ದೇನೆ. ಸೊ ಹೊನ್ನಾವರ ಎಷ್ಟು ಸುಂದರವಾಗಿದೆ ಅಂತ ಹೇಳೋದಕ್ಕೆ ಇದೊಂದು ಸಾಕ್ಷಿ. ಇದು ಇವತ್ತು ನಾನು ಬರೋ ಟೈಮಲ್ಲಿ ಹುಣ್ಣಿಮೆ ಚಂದ್ರ, ಹುಣ್ಣಿಮೆ ದಿನ ಆದದ್ರಿಂದ ಹುಣ್ಣಿಮೆ ಚಂದ್ರ ಎಷ್ಟು ದೊಡ್ಡವಾಗಿ ಕಾಣಿಸ್ತಿದ್ದಾನೆ ಅಂತ ನೀವು ನೋಡ್ಬೋದು. ಸೊ ಈಗ ನಾನು ಎಲ್ಲಿಂದ ಹೋಗ್ತಿದ್ದೇನೆ ಅಂತ ಹೇಳಿದ್ರೆ, ನಮ್ಮ ಶರಾವತಿ ನದಿಯ ಅತ್ಯಂತ ದೊಡ್ಡವಾದ ಸೇತುವೆ ದಾರಿಯಲ್ಲಿ. ಈ ಪ್ಲೇಸ್ ಹೇಗಿದೆ ಅಂತ ಹೇಳಿದ್ರೆ, ಸ್ವರ್ಗ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಹೇಳುವಂಥ ಶಬ್ದಗಳ ಸಾಕಾಗ್ತಿಲ್ಲ. ಯಾಕೆಂತ ಹೇಳಿದ್ರೆ ಹೊನ್ನಾವರದಲ್ಲಿ ನಾವು ಹುಟ್ಟಬೇಕು ಅಂತ ಹೇಳಿದ್ರೆ ಪುಣ್ಯನೇ ಮಾಡಿರ್ಬೇಕು ಅಂತ ಹೇಳ್ತೇವೆ. ಯಾಕೆ ಅಂತ ಹೇಳಿದ್ರೆ ಒಂಥರ ಹೊನ್ನಾವರ ಅಂತ ಹೇಳಿದ್ರೆ ಒಂಥರ ಭೂ ಸ್ವರ್ಗ ಇದ್ದ ಹಾಗೆ. ಇಲ್ಲಿ ನೀರು, ಜಲ, ಏನು ಅಂತ ಹೇಳಿದ್ರೆ ಒಂದು ಕಡೆಗೆ ಪ್ರಕೃತಿಯ ಫುಲ್ ಸೌಂದರ್ಯಗಳು, ಇನ್ನೊಂದು ಕಡೆಗೆ ಏನು ಅಂತ ಹೇಳಿದ್ರೆ ಕಾಡು, ಅತ್ಯಂತ ದಟ್ಟವಾದ ಸುಂದರವಾದ ಕಾಡು, ಒಳ್ಳೆಯ ವಾತಾವರಣ. ಹಾಗೆ ಇನ್ನೊಂದು ಕಡೆಗೆ, ಇನ್ನೊಂದು ಪಕ್ಕದಲ್ಲಿ ಹೋದರೆ ಸಮುದ್ರ, ಸಿ, ಬ್ಲೂ ಟ್ಯಾಗಿಗೆ ಸೇರುವಂಥ ಸಿ ಹೊನ್ನಾವರದಲ್ಲಿದೆ. ಇಲ್ಲೇ ಸ್ವಲ್ಪ ಪಕ್ಕದಲ್ಲೇ ಕಾಂಡ್ಲವನ ಅಂತ ಹೇಳೋದು ಸಿಗುತ್ತೆ, ಅದಂತೂ ನೋಡಿದ್ದೀರ ನೀವು. ತುಂಬ ಅಂದರೆ ಬೆಂಗಳೂರಿಂದ ಬರುವಂಥ ಟೂರಿಸ್ಟ್ಗಳಂತೂ ಈಗ ದಿನ ದಿನ ಹೆಚ್ಚಾಗ್ತಿದ್ದಾರೆ. ಇನ್ನು ಒಂದು 4 to 6 ಮಂತಲ್ಲಿ ವಂಡರ್ಲಾ ಕೂಡ ಆಗ್ತಾಯಿದೆ. ನಮ್ಮ ಬ್ಲ್ಯಾಕ್ ವಾಟರ್ ಆ ಪಕ್ಕದಲ್ಲಿ ಮಾವಿನಕುರುವದಲ್ಲಿ ವಂಡರ್ಲಾ ಕೂಡ ಆಗ್ತಾಯಿದೆ. ಹೊನ್ನಾವರದಲ್ಲಿ ಬ್ಲ್ಯಾಕ್ ವಾಟರ್ ಬೋಟಿಂಗ್ ಅಂತೂ ಆಲ್ರೆಡಿ ಫೇಮಸ್ ಆಗಿಬಿಟ್ಟಿದೆ, ತುಂಬಾ ತುಂಬಾ ಫೇಮಸ್ ಆಗಿಬಿಟ್ಟಿದೆ. ಎಷ್ಟು ಸುಂದರ ಅಂತ ಹೇಳಿದ್ರೆ ಅದನ್ನು ಅನುಭವಿಸಲೇ ಏನೋ ಪುಣ್ಯ ಮಾಡಿರಬೇಕು ಅಂತ ಹೇಳ್ಕೊಳ್ಬೋದು ನಾವು. ಸೊ ನಾನಿವತ್ತು ಏನು ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮ ಹೊನ್ನಾವರದಿಂದ ನ್ಯಾಷನಲ್ ಹೈವೇಯಲ್ಲಿ ಬೈಕಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೇನೆ. ಇಲ್ಲಿಂದ ಮಂಕಿ ತನಕ ಹೋಗಿ ಒಂದು ರೈಡ್ ಮಾಡಿ ಬರೋಣ ಅಂತ ಇವತ್ತೊಂದು ಯೋಚನೆ ಹಾಕ್ಕೊಂಡು ಹೊರಟಿದ್ದೇನೆ. ಸೊ ಡಬಲ್ ನ್ಯಾಷನಲ್ ಹೈವೇ ಆಗಿಬಿಟ್ಟಿದೆ ಈಗಂತೂ, ರೋಡಂತೂ ಫುಲ್ ಚಕಾಚಕ್ ಕ್ಲೀನ್. ಇವತ್ತು ಲೈಟಾಗಿ ಏನು ಅಂತ ಹೇಳಿದ್ರೆ ಮೋಡ ಕವಿದ ವಾತಾವರಣ ಅಂತ ಹೇಳಿದ್ರೆ ಮಳೆ ಬೀಳೋ ಥರನೇ ಇದೆ. ಬೆಳಿಗ್ಗೆ ಒಂದು ಸ್ವಲ್ಪ ಬಿದ್ದಿತ್ತು, ಬಟ್ ಆಕಾಶ ನೋಡಿದ್ರೆ ಎಷ್ಟು ಖುಷಿಯಾಗುತ್ತೆ ಅಂತ ಹೇಳಿದ್ರೆ ಚಂದ್ರನೇ ಪೂರ್ತಿ ಮೋಡದಲ್ಲೇ ತುಂಬಿದ್ದಾನೆ ಅಂಬು ಥರ ಹೊಳಿತಾ ಇದೆ ನೋಡಿ, ಎಷ್ಟು ಕ್ಲೀನ್ಡಾಗಿ ಸುಂದರವಾಗಿ ಕಾಣಿಸ್ತಾ ಇದೆ. ಬನ್ನಿ, ನೀವು ಬನ್ನಿ, ಖುಷಿ ಪಡಿ. ಇನ್ನು ಎಲ್ಲೆಲ್ಲಿಂದಲೂ ಟೂರಿಸ್ಟ್ಗಳು ಬರ್ತಾರೆ. ಹೊನ್ನಾವರದಲ್ಲಿ ಹೆಚ್ಚಿನದಾಗಿ ನೋಡುವಂಥದ್ದು ಒಂದು ಬೀಚು, ಒಂದು ಅಪ್ಸರ್ಕೊಂಡ ಏನು ಫಿಲ್ಮ್ ಶೂಟಿಂಗ್ ಮಾಡುವಂಥ ಜಾಗ, ಹಾಗೆ ಇನ್ನೊಂದು ಕಾಂಡ್ಲವನ, ಒಂದು ಬ್ಲ್ಯಾಕ್ ವಾಟರ್, ಇಷ್ಟನ್ನೇ ನೋಡ್ಕೊಂಡು ಹೋಗ್ತಾರೆ. ವಾಸ್ತವಕ್ಕೆ ಹೊನ್ನಾವರದಲ್ಲಿ ಎಷ್ಟು ಪ್ಲೇಸಸ್ಗಳಿದೆ ನೋಡೋದು ಅಂತ ಹೇಳಿದ್ರೆ ನೀವು ನಂಬಲಿಕ್ಕಿಲ್ಲ. ಒಂದು ತಿಂಗಳು ಉಳಿದ್ರು ನಿಮ್ಮ ಹತ್ರ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪ್ಲೇಸಸ್ಗಳಿವೆ. ಆದರೆ ಏನಾಗಿದೆ ಅಂದರೆ ಎಲ್ಲ ಹಿಡನ್. ಅಂದರೆ ಇಲ್ಲಿಯ ಲೋಕಲ್ ಜನರಿಗೆ ಕೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಬಿಟ್ಟರೆ ಏನು ನಿಮಗೆ ಏನು ಟೂರಿಸ್ಟ್ ಗೈಡ್ಸ್ಗಳು ಏನು ಹೇಳಿದ್ರು ಅದನ್ನು ಗೊತ್ತು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಹೊನ್ನಾವರದಲ್ಲಿ ಅಷ್ಟು ಜಾಗಗಳಿವೆ. ನಾನು ಪ್ರಯತ್ನ ಪಡ್ತೇನೆ ಸಾಧ್ಯವಾದಷ್ಟು ಒಂದೊಂದೇ ವಿಡಿಯೋನ ಹಾಕಲಿಕ್ಕೆ. ಅಂದರೆ ಸ್ವಲ್ಪ ಸಮಯ ಇಲ್ಲದೆ ಇರೋ ಕಾರಣದಿಂದ ಆಗಿರಲಿಲ್ಲ. ಏನು ಅಂತ ಹೇಳಿದ್ರೆ ಬಹುಶಃ ತುಂಬ ಜನರಿಗೆ ದುರ್ಗನಗುಡ್ಡದ ಬಗ್ಗೆ ಗೊತ್ತೇ ಇಲ್ಲ. ಹಾಗೆ ಹೊನ್ನಾವರದ ಮೀನಿನ ಬಂದರಿನ ಮುಂಬದಿಯ ಭಾಗ, ಅಲ್ಲಿ ನೋಡುವಂಥ ಸೂಪರ್ ಪ್ಲೇಸು. ಬಟ್ ದುರ್ಗನಗುಡ್ಡ ಏನು ಉಂಟಲ್ಲ, ಆ ಪ್ಲೇಸು ವರ್ಷಕ್ಕೆ ಒಂದೇ ಸಲ ಮಾತ್ರ ಆ ಕಡೆಗೆ ಎಂಟ್ರಿ. ಸಂಕ್ರಾಂತಿಯ ಸಮಯದಲ್ಲಿ ಸೀಬರ್ಡ್ನವರು ಆ ಪಕ್ಕದಲ್ಲಿ ಕರ್ಕೊಂಡು ಹೋಗ್ತಾರೆ, ಅದ್ರ ಬಿಟ್ಟರೆ ಮಧ್ಯದಲ್ಲಿ ಎಂಟ್ರಿ ಇಲ್ಲ ಅದಕ್ಕೆ. ಆ್ಯಕ್ಚುಲಿ ಸೆಕ್ಯೂರ್ಡ್ ಪ್ಲೇಸ್ ಆದ್ದರಿಂದ ಎಂಟ್ರಿ ಇಲ್ಲ. ಅಲ್ಲಿಗೆ ಹೋಗಿ ನೋಡಿದರೆ ನೀವು ಸೂಪರ್ ಇರುತ್ತೆ, ಹೊನ್ನಾವರ ನೋಡುವ ಹಾಗೆ ಇರುತ್ತೆ. ಅದಾದ ನಂತರ ನಮ್ಮ ಚನ್ನಭೈರವ ದೇವಿ ಅಲ್ಲಿ, ಹಾಗೆ ಹೊನ್ನಾವರದ ರಾಮತೀರ್ಥ. ರಾಮತೀರ್ಥ ಅನ್ನೋದು ಪ್ಲೇಸು ರಾಶಿ ತುಂಬ ಜನರಿಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನೀವು ಮಳೆಗಾಲದಲ್ಲಿ ಮೊಳೆ ಬೀಳುವ ಸಮಯದಲ್ಲಿ ಬಂದರೆ ಒಂದು ಎಷ್ಟು ಸುಂದರವಾಗಿದೆ ಅಂತ ಹೇಳಿದ್ರೆ ರಾಮತೀರ್ಥ. ಹಾಗೆ ಅಲ್ಲಿಂದ ನಿಂತುಕೊಂಡು ನೀವು ಹೊರಗಡೆ ಏನು ನೋಟ ನೋಡಿದರೆ ಟೋಟಲ್ ಸಮುದ್ರಗಳು ಕಾಣಿಸುತ್ತೆ, ಅಷ್ಟು ಚಂದವಾದ ಪ್ಲೇಸು. ಅದಾದ ನಂತರ ಹಾಗೆ ಸ್ವಲ್ಪ ಮುಂದೆ ಹೋದರೆ ಆಸಮಿ ಕೆರೆ ಅಂತ ಸಿಗುತ್ತೆ. ಆ ಪ್ಲೇಸ್ ಹೇಗಿದೆ ಅಂತ ಹೇಳಿದ್ರೆ ನೀವು ಬಿಲೀವ್ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಎಷ್ಟು ಸುಂದರವಾದ ಕೆರೆ. ಹಾಗೆ ಸುತ್ತಲೂ ಈ ಚಳಿಗಾಲದ ಸಮಯದಲ್ಲಿ ಬಂದ್ರಂತೂ ಸೂಪರ್ ಸೂಪರ್. ಏನು ಅಂತ ಹೇಳಿದ್ರೆ ಫುಲ್ ದಟ್ಟವಾದ ಹುಲ್ಲುಗಳು ಬೆಳ್ಕೊಂಡಿರುತ್ತೆ. ಆ ಹುಲ್ಲನ್ನು ನೋಡ್ಲಿಕ್ಕೆ ಒಂಥರ ಖುಷಿ. ಹಾಗಿದ್ದ ಸೀದಾ ಮುಂದೆ ಹೋದ್ರೆ ಅರಂಗಡಿ ಅಂತ ಸಿಗುತ್ತೆ. ಅರಂಗಡಿಯಿಂದ ನಮ್ಮ ಕರಿಕಾಲಮ್ಮನ ಟೆಂಪಲ್ಲು, ಆ ಟೆಂಪಲ್ನ ಮೇಲ್ಗಡೆ ನಿಂತ್ಕೊಂಡ್ರೆ ಅರೌಂಡ್ ನಿಮ್ಗೆ ಟೋಟಲ್ ಹೊನ್ನಾವರ ವೀಕ್ಷಣೆ ಮಾಡ್ಬೋದು. ಅಷ್ಟು ಹೈಟಲ್ಲಿದೆ ಆ ಪ್ಲೇಸು. ಎಷ್ಟು ಕೂಲ್ ಆಗಿದೆ, ಎಷ್ಟು ಸೂಪರ್ ಆಗಿದೆ ಅಂತ ಹೇಳಿದ್ರೆ ಅದನ್ನು ನೋಡ್ಲಿಕ್ಕೆ ಪುಣ್ಯ ಮಾಡಿರ್ಬೇಕು. ಆ ಥರದ ಪ್ಲೇಸ್ಗಳು ಹೊನ್ನಾವರದಲ್ಲಿದೆ. ತುಂಬಾನೇ ತುಂಬಾನೇ ಪ್ಲೇಸಸ್ಗಳಿವೆ. ಅಲ್ಲಿಂದ ಸೀದಾ ಈಗ ನಾನೇನು ಹೋಗ್ತಿದ್ದೇನಲ್ಲ, ಇಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಶಿವನ ಆತ್ಮಲಿಂಗ ಅಂತ ಏನು ಹೇಳ್ತಾರಲ್ಲ, ಗುಣವಂತೆ, ಆ ಗುಣವಂತೆ ಸಿಗುತ್ತೆ. ಮತ್ತೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಲಾಸ್ಟ್ ಟೈಮಲ್ಲಿ ನಾನು ಆತ್ಮಲಿಂಗದ ಏನು ಇರುವಂಥ ನಮ್ಮ ಗುಣವಂತೆ ಕ್ಷೇತ್ರವನ್ನು ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ, ಅದರದ ಪವಿತ್ರತೆ ಭಾಗ. ಹಾಗೆ ಈಗ ಏನಾಗಿದೆ ಅಂದರೆ, ಹಳೆ ಇರುವಂಥ ಟೆಂಪಲನ್ನು ಡೆಮೊಲಿಷ್ ಮಾಡಿ ಈಗ ಹೊಸದಾಗಿ ಕಟ್ತಾ ಇದ್ದಾರೆ. ಫುಲ್ ಕಲ್ಲಿಂದನೇ ಕಟ್ತಾ ಇದ್ದಾರೆ. ಈಗಾಗಲೇ ಕನ್ಸ್ಟ್ರಕ್ಷನ್ ಕೆಲಸಗಳು ಪ್ರಾರಂಭವಾಗಿ ಒಂದು ಮುಕ್ಕಾಲು ಹಂತಕ್ಕೆ ಮುಗಿದಿದ್ದೆ. ಅದು ಸಾಧ್ಯವಾದರೆ ಇನ್ನೊಂದು ದಿನದಲ್ಲಿ ವಿಡಿಯೋನ ಹಂಚ್ಕೊಳ್ತೇನೆ ನಾನು.
ಹಾಗೆ ಸ್ವಲ್ಪ ಮುಂದೆ ಹೋದ್ರೆ ನಮ್ಮದು ಏನು ಹೊನ್ನಾವರ ನಿಂತಿರುವುದೇ ಶ್ರೀ ಮಹಾಗಣಪತಿ ಇಡಗುಂಜಿ ಕ್ಷೇತ್ರದಿಂದ ಅಂತ ಹೇಳಿದ್ರೆ ಪರಶುರಾಮ ಸೃಷ್ಟಿ ಮಾಡಿದ್ದು ಹೊನ್ನಾವರನ ಅಂತ ಹೇಳ್ಕೊಂಡು ಪುರಾಣಗಳಲ್ಲಿ ಹೇಳುತ್ತೆ. ಹಾಗಾಗಿ ಹೊನ್ನಾವರ ಸಮೃದ್ಧವಾಗಿರುವಂಥ ಒಂದು ಮೂಲ ಕಾರಣ ಅಂತಲೂ ಕೂಡ ಹೇಳ್ತಾರೆ, ಅಂದ್ರೆ ಪುರಾಣದ ಪ್ರಕಾರದಲ್ಲಿ. ಮತ್ತೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಹೊನ್ನಾವರ ಅಂತ ಹೇಳುವುದು ಒಂದು ದೇವರ ತವರೂರು ಅಂತಾನೆ ಹೇಳ್ಬೋದು. ಇಲ್ಲಿ ಎಷ್ಟು ಟೆಂಪಲ್ಗಳಿವೆ ಅಂತ ಹೇಳಿದ್ರೆ ತುಂಬಾನೇ ಟೆಂಪಲ್ಗಳಿವೆ. ಎಲ್ಲಿ ಎಲ್ಲಿ ಹೋದ್ರೂ ಕೂಡ ಈ ಪೂರ್ತಿ ಪುರಾಣದ ಕಥೆಗಳನ್ನು ತುಂಬಿರುವಂಥ ಟೆಂಪಲ್ಸ್ಗಳಿವೆ. ಸೊ ಈಗ ನಾವು ಗುಣವಂತಿ ಹತ್ರ ಹತ್ರನೇ ಬರ್ತಾ ಇದ್ದೇವೆ. ನಿಮಗೆ ಗುಣವಂತಿಯ ಏನು HN ಏನು ನಾವು ಹೈವೇ ರೋಡಲ್ಲಿ ಹೋಗ್ತಿದ್ದೇವಲ್ಲ, ಗುಣವಂತಿಯ ಮುಖ್ಯ ದ್ವಾರವನ್ನು ತೋರಿಸ್ಬಿಡ್ತೇನೆ. ಯಾಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮ್ ಬಂದಾಗ ನಿಮಗೆ ತುಂಬ ಒಳ್ಳೆ ಆಗ್ಬೋದು. ಸೊ ಇಲ್ಲಿಂದ ಲೆಫ್ಟಲ್ಲಿ ನೋಡಿ, ಈ ಜಾಗದಲ್ಲಿ ಗುಣವಂತಿಯ ಟೆಂಪಲ್ನ ಮುಖ್ಯ ದ್ವಾರ ಇರುವಂಥದ್ದು. ಆತ್ಮಲಿಂಗ ಏನು ಹೇಳಿದ್ನಲ್ಲ ನಾನು ಈಗ ಸ್ವಲ್ಪ ಹೊತ್ತು ಮುಂಚೆ, ಅದರದ್ದೇ ಮುಖ್ಯ ದ್ವಾರ ಇಲ್ಲಿ ಬರುತ್ತೆ ನೋಡಿ. ಸೊ ನೋಡಿ, ಇದೇ ದ್ವಾರ. ಇಲ್ಲಿಂದ ಹಾಗೆ ಸ್ವಲ್ಪ ಮುಂದೆ ಹೋದರೆ ಸೊ ಇಡಗುಂಜಿಯ ಮುಖ್ಯ ದ್ವಾರನು ತೋರಿಸ್ತೇನೆ. ಅಲ್ಲಿಂದಲೇ ಒಂದು ರೌಂಡ್ ಹೊಡೆದು ರಿಟರ್ನ್ ಬರುವಂಥ ಒಂದು ಯೋಚನೆ ಹಾಕೊಂಡಿದ್ದೇನೆ. ಈಗ ನಾನು ಹೋದ್ನಲ್ಲ, ಇಲ್ಲಿಂದನೇ ರೈಟ್ ಸೈಡಲ್ಲಿ ಒಂದು ಭಟ್ರ ಹೋಟೆಲ್ ಅಂತಿದ್ದೆ. ಸೊ ಶಾಕ್ ಏನು ಸಸ್ಯಾಹಾರಿಗಳೆಲ್ಲ ಇದ್ದರು, ತುಂಬ ಒಳ್ಳೆ ಫುಡ್ಗಳನ್ನು ಕೊಡ್ತಾರೆ ಅಲ್ಲಿ. ಅದಕ್ಕಿಂತ ಸ್ವಲ್ಪ ಬ್ಯಾಕ್ ಸೈಡಿಗೆ ನಾನ್ ವೆಜ್ಗಳನ್ನು ತಿನ್ನುವುದ್ರಿದ್ರು ಒಂದು ಶೆಟ್ಟರ್ ಹೋಟೆಲ್ ಅಂತಿದೆ. ತುಂಬ ಒಳ್ಳೆ ಒಳ್ಳೆ ಯೂನಿಕ್ ಆಗಿ ಹೋಟೆಲು, ತುಂಬ ಕಡಿಮೆ ದರದಲ್ಲಿ ತುಂಬ ಸೂಪರ್ ಫೈನ್ ಊಟ ಕೊಡ್ತಾರೆ. ಅಲ್ಲಿಗೆ ಶೆಟ್ಟರ್ ಹೋಟೆಲ್ ಅಂತ ಹೇಳಿದ್ರೆ ಯಾರು ಹೇಳ್ಬೋದು. ಹೀಗೆ ಲೆಫ್ಟ್ ಸೈಡಲ್ಲಿ ನೋಡಿ, ಇಲ್ಲೊಂದು ಕೆಂಪು ಬೋರ್ಡ್ ಕಾಣಿಸುತ್ತಲ್ಲ, ಈ ಹುಡುಗ ಹೋಗ್ತಾ ಇದ್ದಾನಲ್ಲ ಅದರ ಪಕ್ಕದಲ್ಲಿ, ಇದು ಯಾರ ಮನೆ ಅಂತ ಹೇಳಿದ್ರೆ ಕೆರೆಮನೆ ಶಂಭು ಹೆಗ್ಡೆಯವರ ಮನೆ ಅಂತ ಹೇಳಿದ್ರೆ ಯಕ್ಷಗಾನದ ಏನು ಒಂದು ಬುನಾದಿ ಅಂತಾನೆ ಹೇಳ್ತಾರೆ.
ಒಂದು.
ಅಂತ ಹೇಳಿದ್ರೆ ಗುಣವಂತೆಯಲ್ಲಿ ಕೆರೆಮನೆ ಶಂಭು ಹೆಗ್ಡೆರದ ಒಂದು ಯಕ್ಷಗಾನ ಕಲಿಸುವಂತ ಒಂದು ದೊಡ್ಡ ಸ್ಕೂಲೇ ಇದೆ. ಮತ್ತೆ ಹಾಗೆ ಪರ್ವ ಪಿಕ್ಚರ್ನಲ್ಲಿ ಆಕ್ಟಿಂಗ್ ಕೂಡ ಮಾಡಿದ್ರು ಅವರು. ಸೊ ಅಂತ ಶ್ರೀಮಾನ್ ಶಂಭು ಹೆಗಡೆರ ಮನೆ ಇಲ್ಲೇ ಪಕ್ಕದಲ್ಲಿ. ಸೊ ಹೀಗೆ ಸ್ವಲ್ಪ ಮುಂದೆ ಹೋದರೆ ನಮ್ಮ ಶ್ರೀ ಇಡಗುಂಜಿ ಮಹಾಗಣಪತಿ ದೇವಸ್ಥಾನಕ್ಕೆ ಹೋಗುವಂಥ ಮಹಾದ್ವಾರವನ್ನು ಕೂಡ ನಾನೀಗ ತೋರಿಸ್ತೇನೆ. ಸೊ ಒಂದು ಖುಷಿ ವಿಚಾರ ಅಂತ ಹೇಳಿದ್ರೆ ನೀವು ನೋಡ್ಬೋದು, ನಾನು ಅಲ್ಲಿಂದ ಇಲ್ಲಿ ತನಕ ಬಂದರೂ ಕೂಡ ನಮ್ಮ ಊರಿನ ವಾತಾವರಣ ಎಷ್ಟು ಚಂದ ಇದೆ ಅಂತ ಹೇಳಿದ್ರೆ, ನೀಲಿ ಆಕಾಶ ನೋಡ್ಲಿಕ್ಕೂ ಚಂದ, ಹಾಗೆ ಈ ಪ್ರಕೃತಿ ಸೌಂದರ್ಯವನ್ನ ಸವಿಲಿಕ್ಕೂ ಚಂದ ಅಂತಾನೆ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ನಮ್ಮ ಊರಿಗೆ ಎಲ್ಲಿಂದನೂ ಎಲ್ಲಿಂದನೂ ಬರ್ತಾರೆ. ಆದ್ರೆ ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂದ್ರೆ ಎಷ್ಟೋ ಸಲ ನಾವೇ ನಮ್ಮ ಊರನ್ನು ನೋಡ್ಲಿಕ್ಕೆ ಆಗಲ್ಲ. ಅದ್ರ ಖುಷಿ ಪಡೋದು ವಿಚಾರ ಏನಂತ ಹೇಳಿದ್ರೆ, ನಾನು ಸಾಧ್ಯವಾದಷ್ಟು ನನ್ನ ಊರಲ್ಲದೆ ಇನ್ನು ಹೊರ ಊರನ್ನು ನೋಡುವಂತ ಪ್ರಯತ್ನ ಮಾಡ್ತೇನೆ. ಯಾಕಂತ ಹೇಳಿದ್ರೆ ಬದುಕಿದ್ವಾಗ ನೀವು ಏನ್ ನೋಡ್ಬೇಕು ನೋಡ್ಬೇಕು, ಆ ನಂತರ ಆಗಲ್ಲಲ್ಲ ಸರ್. ಹಾಗೆ ಸೊ ಈಗ ನೀವು ಲೆಫ್ಟ್ ಸೈಡ್ ಅಲ್ಲಿ ನೋಡಿರುವಂತದ್ದು ಶ್ರೀ ಮಹಾಗಣಪತಿ ಟೆಂಪಲಿಗೆ ಹೋಗುವಂಥ ಮುಖ್ಯ ದ್ವಾರ ಇದು. ಇಲ್ಲಿಂದನೇ ನೀವು ಶ್ರೀ ಮಹಾಗಣಪತಿ ಟೆಂಪಲಿಗೆ ಹೋಗುವಂಥ ದಾರಿ. ಸ್ನೇಹಿತರೆ, ನಮ್ಮ ಜೀವನ ಎಷ್ಟು ಚಿಕ್ಕದ್ದು ಅಂತ ಹೇಳಿದ್ರೆ ನಾವು ಊಹೆ ಮಾಡೋದಕ್ಕಿಂತ ಚಿಕ್ಕದ್ದು. ನಾವು ಜೀವನ ಪರ್ಯಂತರ ನಮ್ಮ ಭಗವಂತ ಸೃಷ್ಟಿ ಮಾಡಿರುವಂಥ ಈ ಸೃಷ್ಟಿಯನ್ನು ನೋಡಲಿಕ್ಕೆ ನಮ್ಮ ಹತ್ರ ಸಾಧ್ಯನೇ ಇಲ್ಲ. ಆದರೆ ನಾನು ಹೇಳೋದು ಇಷ್ಟೇ, ನೀವು ನಿಮ್ಮ ಜೀವನದಲ್ಲಿ ಕಷ್ಟಪಟ್ಟು ದುಡೀರಿ, ಎಲ್ಲ ಮಾಡಿ, ಆದರೆ ಒಂದು ದಿನ ನಿಮ್ಗಾಗಿ ಅಂತ ಇಡಿ. ಯಾಕೆಂತ ಹೇಳಿದ್ರೆ ಜೀವನ ಅಷ್ಟಕ್ಕೆ ಮುಗಿಯಲ್ಲ, ನೀವು ಬದುಕುದು ಕೂಡ ಅಷ್ಟೇ ಇಂಪಾರ್ಟೆಂಟು. ಜೀವನ ಪೂರ್ತಿ ಕಷ್ಟಪಟ್ಟು ಕೊನೆಯಲ್ಲಿ ನೀವು ಏನೂ ನೋಡಿಲ್ಲ ಅಂತೇಳಿ ವಯಸ್ಸಾದ ಮೇಲಂತೂ ನೋಡ್ಲಿಕ್ಕಂತೂ ಸಾಧ್ಯ ಇಲ್ಲ. ಅಂದರೆ ನಾನು ಇನ್ನೊಬ್ಬರ ಬಗ್ಗೆ ಹೇಳ್ತಿಲ್ಲ, ನಮ್ಮ ಜೀವನದ ಬಗ್ಗೆ ಹೇಳ್ತಿರೋದು. ಖುಷಿ ಪಡಿ, ಹಾಗೆ ಖುಷಿಯಾಗಿರಿ, ಇನ್ನೊಬ್ಬರಿಗೂ ಖುಷಿ ಮಾಡಿ, ಒಳ್ಳೇದು ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇದೇ ಭಾಗದಲ್ಲಿ ಮುಗಿಸ್ತೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗಿ ಸಿಗೋಣ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ, ಹಾಗೆ ಶೇರ್ ಮಾಡಿ, ಇನ್ನು ನಿಮ್ಮ ಫ್ರೆಂಡ್ಸಿಗೂ ಕೂಡ ಸಜೆಸ್ಟ್ ಮಾಡಿ. ಹಾಗೆ ಹೊನ್ನಾವರಕ್ಕೆ ಬಂದರೆ ನಿಮಗೆ ಅಕಸ್ಮಾತ್ ಅಪ್ಪಿ ತಪ್ಪಿ ಏನಾದರೂ ಸಮಸ್ಯೆಗಳಾದರೆ ನನಗೆ ಕಾಲ್ ಮಾಡ್ಬೋದು. ನನ್ನಿಂದ ಏನು ಸಹಾಯ ಮಾಡೋಕ್ಕುಂಟ ಸಾಧ್ಯ ಉಂಟು ಅದನ್ನು ಖಂಡಿತವಾಗಿ ನಾನು ಮಾಡ್ತೇನೆ. ಬನ್ನಿ.